ಇಲ್ಲಿ ಬರೀ ಮಜಾ ಇಲ್ಲ ಅಂದರೆ ಬರೀ ಸೀರಿಯಸ್ ಆಗಿಬಿಟ್ರೆ ಸರಿಯಾಗಲ್ಲ. ಸ್ಟಾರ್ಟಾ ರೋಲಾ?
ಹಾ, ಶುರು ಮಾಡಿ ಸರ್.
ಅದು ನನ್ನ ಸಬ್ಜೆಕ್ಟ್ ಆಮೇಲೆ ಹೇಳ್ತೀನಿ.
ಹಾಂ,
ಏನೋ ನಿಮ್ಮ ಹತ್ರ ಬಂದು ಕುತ್ಕೊಂಡು ಮಾತಾಡೋದು ನಮ್ಗೆ ಸಂತೋಷ ಸರ್.
ಹಾಂ,
ನಿಮ್ಮ ಹತ್ರ ಬಂದು ಕುತ್ಕೊಂಡು ಮಾತಾಡೋಕ್ಕೆ ನಮ್ಮ ಒಂಥರ ಖುಷಿ ಸರ್.
ಖುಷಿ.
ಖುಷಿನೇ ಸರ್, ಹೌದು ಸರ್.
ಬೇರೆ ಯಾರು ಯಾವ ಸಿ ಎಂ ಹತ್ರ ಹೋಗೋದಿಲ್ಲ.
ಯಾಕಂದ್ರೆ ನಾನು ಸಿ ಎಂ ಥರ ಮಾತಾಡೋದಿಲ್ಲಲ್ಲ. ಹಾಂ ಹ್ಞೂ ಅನ್ನೋ
ಬಟ್ ನೀವು ಯಾವ ಅವಾಗ ಹೆಂಗಿದ್ರು, ಸಿ ಎಂ ಆದಾಗ್ಲೂ ಹಂಗೆ ಇದ್ರಿ, ಈಗಲೂ ಹಂಗೆ ಇದ್ರಿ.
ಅಷ್ಟೇ ಅಷ್ಟೇ.
ಸರ್, ಇದನ್ನು ಪ್ರಿಂಟೌಟ್ ತಗೋತಾ ಇದನ್ನು ಪ್ರಿಂಟೌಟ್ ತೊಗೊಳ್ತಾ ಇದ್ದೀನಿ.
ಹಾಂ, ಇದೆ ಇಲ್ಲ, ಇಲ್ಲ, ನೀವು ಪ್ರಿಂಟೌಟ್ ತಗೋ. ಇದು ಫಸ್ಟ್ ಇದು ಇದ್ರದ್ದು ಹೇಳ್ತೀನಿ. ಈ ಪಾಕಿಸ್ತಾನ ಮತ್ತು ಇದ್ರ ಸಮೀಕ್ಷೆ ಹೇಳೋದು ಅಷ್ಟು.
ಸರಿ.
ಚುನಾವಣೆ ಹತ್ತಿರ ಬಂದಾಗ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ ಅಂತ ಕರೆಯುವಂಥ ಕಾಂಗ್ರೆಸ್ ಪಕ್ಷ ಜಾತಿಗಳ ಮೇಲೆ ಭಾಳ ಪ್ರೀತಿ ಬಂದ್ಬಿಡುತ್ತೆ. ಅವ್ರು ಎಲ್ಲಿಲ್ಲದ ಪ್ರೀತಿ ಬರ್ತದೆ. ನಾಲ್ಕು ವರ್ಷ ಆ ಜಾತಿಗಳನ್ನೆಲ್ಲವನ್ನೂ ಕೂಡ ದೂರ ಇಟ್ಟಿರ್ತಾರೆ. ಚುನಾವಣೆ ಹತ್ತಿರ ಬಂದಾಗ ಎಲ್ಲ ನೆನಪಾಗ್ಬಿಡುತ್ತೆ. ಜಾತಿ ಸಮಾವೇಶಗಳನ್ನು ಮಾಡೋದು, ಅವ್ರಿಗೆ ಸುಳ್ಳು ಆಶ್ವಾಸನೆಯನ್ನು ಕೊಡೋದು, ಮತ್ತು ಜಾತಿ ಜಾತಿಗಳ ಬಗ್ಗೆ ಮಾತನಾಡುವಂಥದ್ದು. ಎರಡು ಸಾವಿರ ಹದಿನೈದರಲ್ಲಿ ಸಿದ್ದರಾಮಯ್ಯವರೊಂದು ಆಜ್ಞೆ ಮಾಡಿದರು, ಎಲ್ಲ ಜಾತಿಗಳ ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡ್ರಿ ಅಂತ. ಕಾಂತರಾಜ್ ಅವರ ಕಮಿಟಿ. ಅವರು ಉದ್ದೇಶ ಬೇರೆ ಇತ್ತು. ಜಾತಿ ಜನಗಣತಿ ಮಾಡುವುದು ಕೇಂದ್ರ ಸರ್ಕಾರದ ಅಧಿಕಾರ, ರಾಜ್ಯಗಳಿಗಿಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಆರು ಕೇಸ್ಗಳು ಪೆಂಡಿಂಗ್ ಇದೆ, ಈಗಲೂ ಕೂಡ ಪೆಂಡಿಂಗ್ ಇದೆ. ಮೊನ್ನೆ ಬಿಹಾರ್ನಲ್ಲಿರುವಂಥ ಜಾತಿ ಗಣತಿಯು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಇವಾಗ ಅಲ್ಲಿ ನಿಂತಿದೆ. ಅದನ್ನ ನಿರ್ಣಯ ಆಗಬೇಕು. ಅದನ್ನು ತಪ್ಪಿಸಲು ಇವರು ಜಾತಿ ಗಣತಿ, ಜನಗಣತಿ ಅಥವಾ ಜಾತಿ ಸಮೀಕ್ಷೆ ಅನ್ನದೇ ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಅಂತ ಮಾಡಿದರು. ಸುಮಾರು ನೂರ ನಲವತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಉದ್ದೇಶ ಒಂದು, ಆದೇಶ ಒಂದು.
ಒಳ ಉದ್ದೇಶ ಒಂದು, ಆದೇಶ ಒಂದು. ಇದೊಂದು ಗೊಂದಲ ಸೃಷ್ಟಿಯಾಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂತರಾಜ್ ಅವರು ವರದಿ ಸಿದ್ಧ ಮಾಡಿದರು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದ್ದರು. ಆದರೂ ಕೂಡ ಅದನ್ನು ತೆಗೆದುಕೊಳ್ಳಿಲ್ಲ, ಸ್ವೀಕಾರ ಮಾಡಲಿಲ್ಲ. ಯಾಕಂದರೆ ಚುನಾವಣೆಗಳಿತ್ತು. ಮುಂದೆ ಆ ವರದಿಯ ಬಗ್ಗೆ ಸಾಕಷ್ಟು ಗೊಂದಲ ಇದೆ ಮತ್ತು ಈ ಕೊಟ್ಟಿರುವಂಥ ವರದಿಗಳಲ್ಲೂ ಕೂಡ ಗೊಂದಲ ಇದೆ. ಆದೇಶ ಒಂದು ಮತ್ತು ಅಲ್ಲಿ ಅವರು ಸಮೀಕ್ಷೆ ಎಲ್ಲರನ್ನೂ ಮಾಡಿಲ್ಲ ಅನ್ನುವಂಥದ್ದು ಭಾಳ ವ್ಯಾಪಕವಾಗಿದೆ. ಅವ್ರ ಪ್ರಕಾರ ಐದು ಲಕ್ಷ ಎಂಬತ್ತೆರಡು ಸಾವಿರ ಜನರನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ ಅಂತಾರೆ. ಆದರೆ ಬಹುತೇಕ ಜನ ನಮಗೆ ಬಂದು ಯಾರೂ ಕೇಳೇ ಇಲ್ಲ ಅನ್ನುವಂಥದ್ದು ಕಳೆದ ಮೂರ್ನಾಲ್ಕು ವರ್ಷದಿಂದ ಈ ಒಂದು ಕಂಪ್ಲೇಂಟ್ ಎಲ್ಲ ಭಾಗದಿಂದನೂ ಕೂಡ ಇದೆ. ಇದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಕೇವಲ ಡೆಪ್ಟಿ ಏ ಒಂದು ನಿಮಿಷ ಬರಪ್ಪ ನೀವು, ಮತ್ತೆ ನಿಮ್ಗೆ ಸ್ಪೆಷಲ್ ಹೇಳೋಕ್ಕಾಗಲ್ಲ, ಬರ್ರಿ.
ಇಂಗ್ಲೀಷ್ ಇಲ್ಲ, ರಿಪಬ್ಲಿಕ್ ಇಂಗ್ಲೀಷ್ ನ್ಯಾಷನಲ್ ನ್ಯಾಷನಲ್
ಇಂಗ್ಲೀಷಾ? ಈ ರಿಪಬ್ಲಿಕ್ ಕನ್ನಡ ಇದೆಯಲ್ವ?
ಇಲ್ಲ ಸರ್, ಬರ್ಬೇಕಲ್ಲ.
ಒಂದ್ಸರಿ ಇಟ್ಬಿಡ್ತೀನಿ.
ಆ ದಮ್ ತಗೋತಾರೆ ಬಿಡಿ ಸರ್.
ಎರಡು ಸಾವಿರ ಹದಿನೆಂಟರಲ್ಲಿ ಸ್ವೀಕಾರ ಮಾಡಲಿಲ್ಲ, ಎಲ್ಲ ಕಡೆ ಸಮೀಕ್ಷೆ ಮಾಡಿರುವಂಥದ್ದಕ್ಕೂ ಉತ್ತರ ಇಲ್ಲ. ಈಗ ಕೊಟ್ಟಿರುವ ವರದಿ ಇದು ಚೌಚೌ ವರದಿ. ಜಯಪ್ರಕಾಶ್ ಹೆಗಡೆಯವರು ಹೇಳಿದಂತೆ ದತ್ತಾಂಶ ಕಾಂತರಾಜದ್ದು, ವರದಿ ನಂದು ಅಂತ ಅವ್ರು ಹೇಳಿದ್ರು. ನಾನು ಹೇಳಿಲ್ಲ. ಡಾಟಾ ಕಾಂತರಾಜಂದು, ವರದಿ ನಾನು ಮಾಡಿದ್ದೇನೆ ಅಂತ. ಇದು ಕಾಂತರಾಜ್ ವರದಿನೋ ಹೌದೋ ಅಲ್ಲೋ ಗೊತ್ತಿಲ್ಲ, ಪೂರ್ಣ ಪ್ರಮಾಣದ ಜಯಪ್ರಕಾಶ್ ಹೆಗಡೆ ಅವ್ರ ವರದಿನೂ ಗೊತ್ತಿಲ್ಲ. ಆದೇಶ ಇದ್ದಿದ್ದು ಕಾಂತರಾಜ್ ಅವ್ರಿಗೆ, ಜಯಪ್ರಕಾಶ್ ಅವರಿಗೆಲ್ಲ. ಆದರೆ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟು ಅವ್ರ ಕಡೆಯಿಂದ ವರದಿ ತೆಗೆದುಕೊಳ್ಳುವಂಥ ಉದ್ದೇಶ ರಾಜಕೀಯ ಕಾರಣ ಬಿಟ್ಟರೆ ಮತ್ತೇನೂ ಇಲ್ಲ. ನಾವು ಜಾತಿ ಗಣತಿ ಮಾಡೋದಕ್ಕೆ ವಿರೋಧ ಇಲ್ಲ. ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗಬೇಕಾದ್ರೆ ಎಂಪಿರಿಕಲ್ ಡೇಟಾ ಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಅದರ ಅನ್ವಯ ಅದು ಗಣತಿ ಆಗಬೇಕು. ಎಲ್ಲ ಸಮಾಜಗಳ ನಿಜ ಸ್ಥಿತಿ ಗೊತ್ತಾಗಬೇಕು. ಸಂಖ್ಯೆಯ ಜೊತೆಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳು ಗೊತ್ತಾಗಬೇಕು. ಅದರ ಅನ್ವಯ ಎಲ್ಲ ಸಮುದಾಯಗಳ ಮೇಲೆತ್ತುವಂಥ ಕಾರ್ಯಕ್ರಮಗಳಾಗಬೇಕು, ಇನ್ಕ್ಲೂಡಿಂಗ್ ರಿಸರ್ವೇಷನ್ನು.
ಆ ಬದ್ಧತೆ ನಮಗಿದೆ. ಅದಕ್ಕಾಗಿಯೇ ನಾವು S C S T S C S ಟಿನ ರಿಸರ್ವೇಷನನ್ನು ನಾವು ಎಸ್ ಸಿನ ಹದಿನೈದು ಹದಿನೇಳು ಮಾಡಿದ್ವಿ, ಎಸ್ ಟಿ ಮೂರು ಏಳು ಮಾಡಿದ್ವಿ. ಆ ಬದ್ಧತೆ ಇದ್ದಿದ್ದನ್ನೇ ಮಾಡಿದ್ದೇವೆ. ಇವತ್ತು ನಾವು ಮಾಡಿದ ಸರಿ ಅನ್ನುವಂಥದ್ದು ಈಗ ಈ ವರದಿಯಿಂದ ಲೀಕ್ ಆಗಿರುವಂಥ ಅಂಕಿ ಸಂಖ್ಯೆಗಳು ಕೂಡ ನಮ್ಗೆ ಹೇಳ್ತವೆ. ಆದರೆ ಇದನ್ನು ಯಾಕೆ ಮುಚ್ಚುಮರೆ ಮಾಡ್ತಾ ಇದೆ ಸರ್ಕಾರ? ಏನೋ ಒಂದು ದೊಡ್ಡ ಸೀಕ್ರೆಟ್ ಥರ ನಾವು ತೊಗೊಂಡಿದ್ದೀವಿ, ನಮಗೇನು ಗೊತ್ತಿಲ್ಲ, ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಬಹಿರಂಗ ಮಾಡಲಿ, ಸಾರ್ವಜನಿಕವಾಗಿ ಈ ವರದಿಯನ್ನು ಬಹಿರಂಗ ಮಾಡಲಿ, ಎಲ್ಲ ವಲಯಗಳಲ್ಲಿ ಎಲ್ಲ ವರ್ಗಗಳಲ್ಲಿ ಚರ್ಚೆ ಆಗಲಿ, ನಿಷ್ಕರ್ಷವಾಗಲಿ, ಆಮೇಲೆ ತುಳಿತಕ್ಕೆ ಒಳಪಟ್ಟವರಿಗೆ ನ್ಯಾಯ ಸಿಗಲಿ, ಹಿಂದುಳಿದವರಿಗೆ ಮುಂದೆ ಬರೋದಕ್ಕೆ ಅವಕಾಶಗಳು ಸಿಗಲಿ. ಹಿಂದುಳಿದ ವರ್ಗದಲ್ಲಿ ಸುಮಾರು ಎಷ್ಟು ನೂರ ಐವತ್ತು ಜಾತಿಗಳನ್ನು ಹೊಸದಾಗಿ ಸೇರಿಸಿದ್ದಾರೆ. ಯಾವ ರೀತಿ ಸೇರಿಸಿದ್ದಾರೆ, ಏನು ಆ ಜಾತಿಗಳು ಹಳೆ ಜಾತಿಗಳಿಗೆ ಸೇರಿದರೆ ಒಟ್ಟು ಪರಿಣಾಮ ಏನಾಗ್ತದೆ ರಿಸರ್ವೇಷನ್ ಮೇಲೆ, ಎಜುಕೇಷನ್, ಎಂಪ್ಲಾಯ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಆಗಬೇಕು, ಮುಕ್ತವಾಗಿ ಚರ್ಚೆ ಆಗಬೇಕು. ಇದು ಎಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು, ಎಲ್ಲ ವರ್ಗದ ಸಂಬಂಧಪಟ್ಟವರು. ಹಿಂದುಳಿದ ವರ್ಗದಲ್ಲಿ ಅತಿ ಹಿಂದುಳಿದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಅವ್ರಿಗಿನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾವ ಹಾಗೆ ನೀರಾವರಿಯಲ್ಲಿ ನಾವು ನೀರನ್ನು ಕೆನಲ್ಗೆ ಬಿಟ್ಟಾಗ ಯಾರು ಮುಂಭಾಗದಲ್ಲಿರ್ತಾರೆ, ಪ್ರಾರಂಭದಲ್ಲಿರ್ತಾರೆ, ಅವ್ರು ನೀರು ಪಡ್ಕೊಂಡ್ಬಿಡ್ತಾರೆ. ಕಟ್ಕಡೆಯ ಅತ್ಯಂತ ಕಟ್ಕಡೆಯಲ್ಲಿರುವಂಥವ್ನಿಗೆ ನೀರೇ ಸಿಗುವುದಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.